ಶ್ರೀ ಗುರುಭ್ಯೋ ನಮಃ. ಹರಹ ಓಂ. ಆತ್ಮೀಯ ಪ್ರಿಯ ವೀಕ್ಷಕರೆಲ್ಲರಿಗೂ News Media three sixty three ಚಾನಲ್ಗೆ ಸ್ವಾಗತ. ನಾನು ದರ್ಶನ್ ಶಾಸ್ತ್ರಿ. ವೀಕ್ಷಕರ, ಇಂದಿನ ವಿಡಿಯೋದಲ್ಲಿ ಜನವರಿ ತಿಂಗಳ ಮೀನರಾಶಿಯ ಫಲವನ್ನು ನೋಡೋಣ. ಒಂದು ವಿಚಾರ ನೆನಪಲ್ಲಿಟ್ಕೊಳ್ಳಿ, ಇದು ಕೇವಲ ಗೋಚಾರ ಫಲ ಆಗತ್ತೆ. ಗೋಚಾರ ಫಲ ಅಂತ ಹೇಳಿದ್ರೆ ಈಗಿನ ಗ್ರಹಗಳ ಸ್ಥಿತಿಗತಿ ಮೇಲೆ ಒಂದು ರಾಶಿ ಭವಿಷ್ಯವನ್ನು ಹೇಳ್ತಕ್ಕಂಥದ್ದು. ಹಾಗಿದ್ರೆ ರಾಶಿ ಭವಿಷ್ಯ ನಿಜ ಆಗಲ್ವಾ ಅಂತ ಕೇಳಿದ್ರೆ ಖಂಡಿತ ನಿಜ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಯಾವ ಗ್ರಹದ ದಶಾಭುಕ್ತಿ ನಡೀತಾ ಇದೆ, ಆ ಗ್ರಹ ಗೋಚಾರದಲ್ಲಿ ಎಷ್ಟು ಬಲಿಷ್ಠವಾಗಿದೆ ಅಥವಾ ವೀಕ್ ಆಗಿದೆ, ಅದರ ಮೇಲೆ ಗೋಚಾರದ ಫಲ ನಿಂತಿರುತ್ತದೆ. ಹಾಗಾಗಿ ಒಬ್ಬ ಮನುಷ್ಯನ ನಿಖರವಾದಂಥ ಫಲಗಳನ್ನು ತಿಳ್ಕೋಬೇಕು ಅಂತ ಇದ್ರೆ ಅವನ ಜಾತಕ ಮತ್ತೆ ಗೋಚಾರ ಫಲ ಅಂದರೆ ರಾಶಿ ಫಲ ಎರಡೂ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ ಅಂತ ಹೇಳ್ತಾ, ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ವಿಡಿಯೋವನ್ನು ಪ್ರಾರಂಭ ಮಾಡೋಣ. ಮೀನರಾಶಿ, ಮೊದಲನೇ ಗ್ರಹ ರವಿ ಗ್ರಹ. ನಿಮ್ಮ ರಾಶಿಗೆ ರವಿ ಬಂದು ಹನ್ನೊಂದನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಅತ್ಯುತ್ತಮವಾದಂತಹ ಫಲಗಳನ್ನು ಕೊಡ್ತಾ ಇದ್ದಾನೆ ಅಂತಾನೆ ಹೇಳ್ಬೋದು. ಯಾವ ವಿಚಾರದಲ್ಲಿ? ಸರ್ಕಾರಿ ಕೆಲಸದಲ್ಲಿ ಯಾರ್ಯಾರಿದ್ದೀರಾ ಅವರಿಗೆಲ್ಲ ಒಂದು ಪ್ರಮೋಷನ್ ಸಿಗ್ತಕ್ಕಂಥ ಚಾನ್ಸಸ್ ತುಂಬಾ ಜಾಸ್ತಿ ಕಂಡು ಬರ್ತಾ ಇದೆ. ನಿಮ್ಮ ಕೀರ್ತಿ, ನಿಮ್ಮ ಏಳಿಗೆ ವೃದ್ಧಿ ಆಗ್ತಕ್ಕಂಥ ಸಮಯ ಇದಾಗಿರುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಣೆಯನ್ನು ಕೂಡ ಕಾಣ್ತೀರಾ. ತುಂಬಾ ದಿನದಿಂದ ಬರಬೇಕಾಗಿರ್ತಕ್ಕಂಥ ಹಣ ನಿಮಗೆ ಲಾಭದ ರೂಪದಲ್ಲಿ ಬಂದು ಒದಗುತ್ತೆ. ಇದಿಷ್ಟು ಫಲವನ್ನು ನಾವು ರವಿಯಿಂದ ನೋಡಬೇಕಾಗ್ತದೆ. ಇನ್ನು ರವಿ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಕುಜಗ್ರಹ. ನಿಮ್ಮ ರಾಶಿಗೆ ಕುಜ ಬಂದು ಐದನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಅದರಲ್ಲೂ ಕೂಡ ಕಟಕ ರಾಶಿಯಲ್ಲಿ ನೀಚನಾಗಿರೋ ಕಾರಣ ಮಕ್ಕಳ ವಿಚಾರವಾಗಿ ಏನಾದರೂ ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದು ಅಥವಾ ಮಕ್ಕಳ ವಿಚಾರವಾಗಿ ಬೇಸರ ಆಗ್ತಕ್ಕಂಥದ್ದು, ಈ ರೀತಿ ಫಲವನ್ನು ನೋಡಬೇಕಾಗುತ್ತೆ. ಮತ್ತೆ ಸ್ಟೂಡೆಂಟ್ಸ್ ಯಾರ್ಯಾರಿದ್ದೀರಾ ಮೀನರಾಶಿಯವರು, ಸ್ವಲ್ಪ ಎಜುಕೇಷನ್ ವಿಚಾರದಲ್ಲಿ ಸಡನ್ ಡಿಸಿಷನ್ಸ್ ಅಂತ ತಗೊಳ್ಳೋದನ್ನ ಕಡಿಮೆ ನಿಲ್ಲಿಸಬೇಕಾಗತ್ತೆ. ಅಂದರೆ ಸ್ವಲ್ಪ ಯೋಚನೆ ಮಾಡಿ ನೀವೇನು ಮುಂದೆ ಡಿಸಿಷನ್ ತಗೋಬೇಕು ಅನ್ಕೊಂಡಿದ್ದೀರಾ, ನೀವೇನು ಮುಂದೆ ಒಂದು ಸ್ಟೆಪ್ಪನ್ನು ಇಡಬೇಕು ಅನ್ಕೊಂಡಿದ್ದೀರಾ, ತುಂಬ ಯೋಚನೆಯನ್ನು ಮಾಡಿ ಬೇರೆಯವರ ಸಲಹೆಯ ಮೇರೆಗೆ ಮುಂದುವರೆದ್ರೆ ತುಂಬ ಒಳ್ಳೆಯದಾಗುತ್ತೆ. ಮತ್ತು ಇಂಜಿನಿಯರ್ಸ್ ಯಾರ್ಯಾರಿದ್ದೀರಾ ಅಥವಾ ಭೂಮಿಗೆ ಸಂಬಂಧಪಟ್ಟಂತೆ ಇನ್ವೆಸ್ಟ್ಮೆಂಟನ್ನು ಯಾರು ಮಾಡ್ತಾ ಇದ್ದೀರಾ, ಅಥವಾ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಕನ್ಸ್ಟ್ರಕ್ಷನ್ ಫೀಲ್ಡ್ ಆಗಿರ್ಬೋದು, ಇವರೆಲ್ಲ ಕೂಡ ಯಾವುದಾದ್ರೂ ಒಂದು ಜಾಗವನ್ನು ಖರೀದಿ ಮಾಡ್ತಾ ಇದ್ದೀರಾ ಅಥವಾ ಯಾವುದಕ್ಕಾದ್ರೂ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನೋಡಿ ಮಾಡಿ ತುಂಬ ಸೂಕ್ಷ್ಮವಾಗಿ ಎಲ್ಲ ಪರಿಶೀಲನೆ ಮಾಡಿದ ನಂತರ ನೀವು ಮುಂದುವರಿಬೇಕಾಗತ್ತೆ. ಭೂಮಿ ವಿಚಾರದಲ್ಲಿ ಸ್ವಲ್ಪ ಮೋಸ ಆಗ್ತಕ್ಕಂಥ ಸಾಧ್ಯತೆಗಳು ಮೀನರಾಶಿಯವರಿಗೆ ಹೆಚ್ಚಾಗಿ ಕಂಡುಬರ್ತದೆ. ಕುಜನಿಂದ ಸ್ವಲ್ಪ ಹೊಟ್ಟೆಗೆ ಸಂಬಂಧಪಟ್ಟಂಥ ಕಾಯಿಲೆಗಳು ಕೂಡ ಕಂಡುಬರ್ತದೆ. ಹೊಟ್ಟೆ ನೋವು ಬರ್ತಕ್ಕಂಥದ್ದು ಅಥವಾ ಹೊಟ್ಟೆ ತುಂಬ ಹೀಟ್ ಆಗ್ತಕ್ಕಂಥದ್ದು, ಈ ರೀತಿ ಫಲಗಳನ್ನು ನಾವು ಕುಜನಿಂದ ನೋಡಬೇಕಾಗ್ತದೆ. ಇನ್ನು ಕುಜ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಬುಧ ಗ್ರಹ. ನಿಮ್ಮ ರಾಶಿಗೆ ಬುಧ ಬಂದು ಹತ್ತನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಉತ್ತಮವಾದಂತಹ ಫಲಗಳನ್ನು ಕೊಡ್ತಾ ಇದ್ದಾನೆ.
ಯಾರ್ಯಾರು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದೀರಾ, ಒಂದು ಏಳಿಗೆ ತರತಕ್ಕಂಥ ತಿಂಗಳು ಜನವರಿ ತಿಂಗಳಾಗಿರುತ್ತೆ. ಅದರಲ್ಲೂ ಕೂಡ ಆನ್ಲೈನ್ ಬಿಸ್ನೆಸ್ ಆಗಿರ್ಬೋದು, ಸ್ಟಾಕ್ ಮಾರ್ಕೆಟಿಂಗ್ ಆಗಿರ್ಬೋದು, ಅಥವಾ ಕಂಪ್ಯೂಟರ್ ಬೇಸ್ಡ್ ವರ್ಕ್ ಆಗಿರ್ಬೋದು, ಇವರಿಗೆಲ್ಲ ಒಂದು ಲಾಭದಾಯಕ ತಿಂಗಳು ಅಂತಲೇ ಹೇಳ್ಬೋದು ಜನವರಿ ತಿಂಗಳು. ಒಟ್ಟಾರೆ ಬುಧ ನಿಮಗೆ ಉತ್ತಮವಾದಂಥ ಫಲವನ್ನೇ ಕೊಡ್ತಾ ಇದ್ದಾನೆ. ಇನ್ನು ಬುಧ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಗುರುಗ್ರಹ. ನಿಮ್ಮ ರಾಶಿಯ ಅಧಿಪತಿಯಾಗಿರ್ತಕ್ಕಂಥ ಗುರು ಬಂದು ಮೂರನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಅಂದ್ರೆ ಗುರುಬಲ ಸದ್ಯಕ್ಕೆ ಇರೋದಿಲ್ಲ. ಫಲಗಳನ್ನು ನೋಡೋದಾದ್ರೆ ನಿಮ್ಮ ಡಿಸಿಷನ್ಸ್ಗೆ ಬೆಲೆ ಇರೋದಿಲ್ಲ. ನೀವೇನಾದರೂ ಒಂದು ಮಾತನ್ನು ಹೇಳಿದ್ರು ಕೂಡ ಅದನ್ನು ರೆಸ್ಪೆಕ್ಟ್ ಮಾಡೋದಾಗ್ಲಿ ಅಥವಾ ಅದನ್ನು ಕನ್ಸಿಡರ್ ಮಾಡೋದಾಗ್ಲಿ ಈ ರೀತಿ ಯಾವುದೇ ಫಲಗಳನ್ನು ನೀವು ನೋಡೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಇಗ್ನೋರೆನ್ಸೇ ಜಾಸ್ತಿ ಆಗಿರುತ್ತೆ. ಈ ರೀತಿ ಫಲಗಳನ್ನು ನಾವು ಗುರುವಿನಿಂದ ನೋಡಬೇಕಾಗ್ತದೆ. ಸ್ವಲ್ಪ ಗುರುಬಲ ತನಕ ಬರೋ ತನಕ ನೀವು ಕಾಯಬೇಕಾಗತ್ತೆ. ಇನ್ನು ಗುರುವಾದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶುಕ್ರ ಗ್ರಹ. ನಿಮ್ಮ ರಾಶಿಗೆ ಶುಕ್ರ ಬಂದು ಹನ್ನೆರಡನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಅದರಲ್ಲೂ ಕೂಡ ಶನಿ ಜೊತೆ ಕೂಡಿರೋದ್ರಿಂದ ನಿಮ್ಮ ಗಂಡನ ಸಂಬಂಧಿತ ಅಥವಾ ನಿಮ್ಮ ಹೆಂಡತಿಯ ಸಂಬಂಧಿತ ಆರೋಗ್ಯದ ವಿಚಾರವಾಗಿ ಹೆಚ್ಚು ಖರ್ಚನ್ನು ಮಾಡಬೇಕಾಗತ್ತೆ ಆಸ್ಪತ್ರೆಗೆ. ಈ ರೀತಿ ಫಲವನ್ನ ನಾವು ಶುಕ್ರನಿಂದ ನೋಡಬೇಕಾಗ್ತದೆ. ಮತ್ತೆ ಗೋಲ್ಡ್ ಅನ್ನ ತಗೊಳ್ಳೋದಾಗಿರ್ಬೋದು, ವೆಹಿಕಲ್ ಅನ್ನ ತಗೊಳ್ಳೋದಾಗಿರ್ಬೋದು, ಇದಕ್ಕೆಲ್ಲ ಸ್ವಲ್ಪ ಖರ್ಚನ್ನ ಮಾಡ್ತಕ್ಕಂಥ ಸಾಧ್ಯತೆಗಳು ಶುಕ್ರನಿಂದ ಕಂಡು ಬರ್ತದೆ. ಇನ್ನು ಶುಕ್ರ ಆದ ನಂತರ ನೋಡಬೇಕಾಗಿರ್ತಕ್ಕಂಥದ್ದು ಶನಿ ಗ್ರಹ. ನಿಮ್ಮ ರಾಶಿಗೆ ಶನಿ ಒಂದು ಹನ್ನೆರಡನೇ ಮನೆಯಲ್ಲಿ ಸ್ಥಿತನಾಗಿರ್ತಾನೆ. ಶನಿ ಸಾಡೆ ಸಾತಿ ನಡೀತಾನೆ ಇದೆ. ಈಗ ಆಲ್ಮೋಸ್ಟ್ ಎರಡೂವರೆ ವರ್ಷದಿಂದ ನಿಮಗೇನು ನಿಮ್ಮ ರಾಶಿಯಿಂದ ಹನ್ನೆರಡನೇ ರಾಶಿಯಲ್ಲಿ ಶನಿ ಇದ್ದ. ಆಲ್ಮೋಸ್ಟ್ ಎರಡೂವರೆ ವರ್ಷದಿಂದ ಹಣಕಾಸಿನ ವಿಚಾರವಾಗಿ ಹೆಚ್ಚು ಸಮಸ್ಯೆಯನ್ನು ಪಟ್ಟಿರ್ತೀರಾ. ಅಪವಾದಗಳಾಗಿರ್ಬೋದು, ನಿಂದನೆಗಳಾಗಿರ್ಬೋದು, ಇದನ್ನೆಲ್ಲ ಅನುಭವಿಸಿರ್ತೀರ, ಹೌದಲ್ವಾ? ತಿಂಗಳಲ್ಲಿ ಪೂರ್ತಿ ನೀವು ಕೆಲಸ ಮಾಡಿ ಐವತ್ತು ಸಾವಿರ ಸಂಬಳ ತಗೊಂಡ್ರು ಕೂಡ ತಿಂಗಳ ಕೊನೆಯಲ್ಲಿ ಐದು ಸಾವಿರ ಕೂಡ ಇರೋದಿಲ್ಲ. ಈ ರೀತಿ ಫಲಗಳನ್ನು ಶನಿಯಿಂದ ನೋಡಬೇಕಾಗ್ತದೆ. ಅದರಲ್ಲೂ ಕೂಡ ದುಸ್ಥಾನಾಧಿಪತಿ ದುಸ್ಥಾನದಲ್ಲೇ ಇದ್ದಾನೆ ನೋಡಿ. ಇದು ಯಾವುದು ನಿಮಗೆ ಎಫೆಕ್ಟ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಜಾತಕದಲ್ಲಿ ಶನಿ ತುಂಬಾ ಬಲಿಷ್ಠನಾಗಿರ್ತಾನೆ. ಅಕಸ್ಮಾತ್ ನಿಮ್ಮ ಜಾತಕದಲ್ಲೂ ವೀಕ್ ಇದ್ದು ಅವನದೇ ದಶಾಭುಕ್ತಿ ನಡೀತಾ ಇದ್ದು ಗೋಚಾರದಲ್ಲೂ ಕೂಡ ನಿಮಗೆ ಶನಿ ಸಾಡೆ ಸಾತಿ ಇರೋದ್ರಿಂದ ಇನ್ನು ನಾನು ಹೇಳ್ತಕ್ಕಂಥ ಎಫೆಕ್ಟ್ಸು ಜಾಸ್ತಿ ಆಗಿರುತ್ತೆ. ಹಾಗಾಗಿ ಜಾತಕದ ಶನಿಯ ಬಲಾಬಲ ಇಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಶನಿ ಆದ ನಂತರ ನೋಡ್ಬೇಕಾಗಿರ್ತಕ್ಕಂಥದ್ದು ರಾಹು ಮತ್ತೆ ಕೇತು. ನಿಮ್ಮ ರಾಶಿಯಲ್ಲೇ ರಾಹು ಸ್ಥಿತನಾಗಿರೋದ್ರಿಂದ ಸ್ವಲ್ಪ ನಿಮ್ಮನ್ನ ಡಾಮಿನೇಟ್ ಮಾಡ್ತಕ್ಕಂಥ ಜನ ಜಾಸ್ತಿ ಇರ್ತಾರೆ. ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಹೆಂಡತಿ ಆಗಿರ್ಬೋದು, ನಿಮ್ಮ ಪಾರ್ಟ್ನರ್ ಆಗಿರ್ಬೋದು, ನೀವು ಏನಾದರೂ ಒಂದು ವಿಚಾರವನ್ನು ಹೇಳ್ತಾ ಇದ್ದೀರಾ ಅಂತ ಹೇಳಿದ್ರೆ ಅದನ್ನು ಕೇಳೋದಕ್ಕೆ ರೆಡಿ ಇರೋದಿಲ್ಲ. ನಿಮ್ಮ ಮಾತನ್ನ ಕೇಳಿಸ್ಕೊಳ್ಳೋದಕ್ಕೂ ರೆಡಿ ಇರೋದಿಲ್ಲ, ನಿಮಗೆ ಮಾತಾಡೋದಕ್ಕೂ ಕೂಡ ಬಿಡ್ತಾ ಇರೋದಿಲ್ಲ. ಈ ರೀತಿಯ ಫಲವನ್ನ ರಾಹು ಕೊಡ್ತಾ ಇರ್ತಾನೆ. ಇದಾದ ನಂತರ ನಿದ್ರಾಹೀನತೆ ಕಂಡು ಬರ್ತದೆ. ರಾತ್ರಿ ಹೊತ್ತು ಎಷ್ಟೊತ್ತಾದ್ರೂ ನಿದ್ದೆ ಬರೋದಿಲ್ಲ. ಈ ರೀತಿಯ ಫಲವನ್ನು ನಾವು ರಾಹುವಿನಿಂದ ನೋಡಬಹುದಾಗತ್ತೆ. ಇನ್ನು ರಾಹು ಆದ ನಂತರ ಕೇತು. ನಿಮ್ಮ ರಾಶಿಗೆ ಕೇತು ಬಂದು ಏಳನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಕೇತುನು ಕೂಡ ರಾಹುವಿನಂತೆ ಫಲಗಳನ್ನು ಕೊಡ್ತಾ ಇದ್ದಾನೆ. ಅಂದ್ರೆ ಸಂಸಾರದ ವಿಚಾರದಲ್ಲಿ, ಗಂಡ ಹೆಂಡತಿ ವಿಚಾರದಲ್ಲಿ ಬೇಸರ, ವೈಮನಸ್ಸು, ಮನಸ್ತಾಪ, ಒಂದೇ ಕಡೆ ಇದ್ರೂ ಮಾತು ಬಿಟ್ಟಿರ್ತೀರಾ, ಅಥವಾ ಗಂಡ ಒಂದ್ ಕಡೆ ಹೆಂಡತಿ ಒಂದ್ ಕಡೆ ಇರ್ತಾರೆ. ಈ ರೀತಿ ಫಲಗಳನ್ನು ನಾವು ಕೇತುವಿನಿಂದ ನೋಡಬೇಕಾಗ್ತದೆ. ಇನ್ನು ಪರಿಹಾರಗಳನ್ನು ನೋಡೋದಾದ್ರೆ ನಿಮ್ಮ ರಾಶಿಯಲ್ಲೇ ರಾಹು ಸ್ಥಿತನಾಗಿರೋದ್ರಿಂದ ದುರ್ಗಾ ಯಂತ್ರವನ್ನು ಸ್ಥಾಪನೆ ಮಾಡಬೇಕಾಗ್ತದೆ ಮನೆಯಲ್ಲಿ. ದುರ್ಗಾ ಯಂತ್ರವನ್ನು ಸ್ಥಾಪನೆ ಮಾಡಿ ನಿಮ್ಮ ಸಂಕಲ್ಪ ಏನಿದೆ ಅದನ್ನು ಹರಸ್ಕೊಂಡು ಪ್ರತಿದಿನ ಆ ಯಂತ್ರಕ್ಕೆ ಕುಂಕುಮಾರ್ಚನೆಯನ್ನು ಮಾಡಿ ಪೂಜೆ ಮಾಡಿದ್ದೆ ಆದಲ್ಲಿ ರಾಹುವಿನಿಂದ ಬರ್ತಕ್ಕಂಥ ಎಫೆಕ್ಟ್ಸ್ ಆಗಿರ್ಬೋದು, ಕುಜನಿಂದ ಬರ್ತಕ್ಕಂಥ ಎಫೆಕ್ಟ್ಸ್ ಆಗಿರ್ಬೋದು ಖಂಡಿತ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಡಿಯೋ. ಹೆಚ್ಚಿನ ವಿಡಿಯೋಸ್ಗಾಗಿ ನಮ್ಮ ವಿಡಿಯೋಸನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಜಾತಕದ ನಿಖರವಾದಂಥ ವಿಶ್ಲೇಷಣೆಗಾಗಿ ಸ್ಕ್ರೀನ್ ಮೇಲೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕನ್ಸಲ್ಟೇಷನ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.